ಕನ್ನಡ ನಮ್ಮ ಆಡಳಿತ ಭಾಷೆ ಆಗಿ ಆಗಿರುತ್ತದೆ. ಈ ನಿಟ್ಟಿನಲ್ಲಿ ಹಿಂದಿನ ಎರಡು ವಾರ ಮುಂಚೆ ಸ್ವಲ್ಪ ಗೊಂದಲ ಸೃಷ್ಟಿಯಾಯಿತು. ಅದರ ಬಗ್ಗೆ ಒಂದು ಸ್ಪಷ್ಟೀಕರಣ ನಾನು ಕೊಡ್ತೀನಿ. ಈಗ ಭಾಷಾ ಆಧಾರಿತ ಅಲ್ಪಸಂಖ್ಯಾತರು ಅವರದೊಂದು ಆಯೋಗ ಇದೆ. ಆಯೋಗದ ಉಪ ಆಯುಕ್ತರು ಇಲ್ಲಿ ಬಂದು ಒಂದು ಮೀಟಿಂಗ್ ಮಾಡಿದ್ದಾರೆ. ಆವಾಗ ವಿವಿಧ ಸಂಘ ಸಂಸ್ಥೆಗಳು ಅವರ ಬೇಡಿಕೆಗಳನ್ನು ಅವರ ಎದುರುಗಡೆ ಇಟ್ಟಿದ್ದಾರೆ. ಆ ಬೇಡಿಕೆಗಳನ್ನು ಅವರು ಕೇಳಿದ್ದಾರೆ. ಜಿಲ್ಲಾಧಿಕಾರಿಯಾಗಿ ನಾನು ಆ ಮೀಟಿಂಗಲ್ಲಿ ಕೂತ್ಕೊಂಡು ಕೇಳಿದ್ದೀನಿ. ಅದರಲ್ಲಿ ಸಾಕಷ್ಟು ಬೇಡಿಕೆಗಳಿತ್ತು. ಸಾಂವಿಧಾನಿಕ ಬೇಡಿಕೆಗಳು ಹಾಗೂ ಸ್ಟ್ಯಾಚ್ಯುಟರಿ ಬೇಡಿಕೆಗಳಂತ ಹೇಳಿ ಅವರು ಆವಾಗ ಪ್ರಸ್ತಾಪ ಮಾಡಿದ್ದಾರೆ. ಈ ಎಲ್ಲ ಬೇಡಿಕೆಗಳ ಮೇಲೆ ನಾವು ಕಾನೂನು ಅಭಿಪ್ರಾಯ ತಗೊಳ್ತೀವಿ, ಆಮೇಲೆ ಸ್ಪಷ್ಟೀಕರಣ ಕೊಡ್ತೀವಿ ಅಂತ ಬಹಳ ಸ್ಪಷ್ಟವಾಗಿ ನಾವು ಹೇಳಿದ್ದೀವಿ. ಬೇರೆ ಬೇರೆ ಭಾಷೆಯ ಮಾಧ್ಯಮಗಳಲ್ಲಿ ವಿವಿಧ ರೀತಿಯ ಗೊಂದಲ ಇದಾದ ನಂತರ ಸೃಷ್ಟಿಯಾಗಿದೆ. ಇದು ನಮ್ಮ ಈ ಭಾಗದಲ್ಲಿ ಇರೋ ಈ ಒಂದು ಇಶ್ಯೂ ಏನಿದೆ, ಈ ಈಗಿನ ಇಶ್ಯೂ ಅಲ್ಲ, ಅದರಿಂದ ಆ ಗೊಂದಲ ಸ್ವಲ್ಪ ದೊಡ್ಡದಾಗಿದೆ. ಆ ಗೊಂದಲ ಈಗ ಆಗದಂತೆ ಕನ್ನಡ ನಮ್ಮ ಆಡಳಿತ ಭಾಷೆ ಇದೆ, ಇರುತ್ತದೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ತಳಮಟ್ಟದಲ್ಲಿ ಯಾವ ರೀತಿಯ ಆದೇಶಗಳು ಹೊರಡಿಸಬೇಕೋ ಅದರ ಬಗ್ಗೆ ಸೂಕ್ತ ಆದೇಶ ಆದೇಶವನ್ನು ಜಿಲ್ಲಾಧಿಕಾರಿಯಾಗಿ ನಾನು ಹೊರಡಿಸ್ತೇನೆ.